ಎಲ್ಲ ಆತ್ಮೀಯರನ್ನ ಮತ್ತೊಮ್ಮೆ ಕೌಟಿಲ್ಯ ವೇದಿಕೆಗೆ ಸ್ವಾಗತಿಸುತ್ತಾ, ಇವತ್ತಿನ ಅವಧಿಯಲ್ಲಿ ಭಾರತದ ಆರ್ಥಿಕತೆ ಯೋಜನೆಗಳಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ನಿವಾರಣೆ ಮಾಡೋಣ. ಹಿಂದಿನ ಅವಧಿಯಲ್ಲಿ 10 ಪ್ರಶ್ನೆಗಳನ್ನ ಚರ್ಚೆ ಮಾಡಲಾಗಿತ್ತು. ಇವತ್ತಿನ ಅವಧಿಯಲ್ಲಿ 11ರಿಂದ ಮುಂದುವರೆದ ಭಾಗವನ್ನ ಚರ್ಚೆ ಮಾಡೋಣ. 11ನೇ ಪ್ರಶ್ನೆ, ಅಭಿವೃದ್ಧಿ, ಮೇಲ್ವಿಚಾರಣೆ ಮತ್ತು ಮೌಲ್ಯಮಾಪನ ಕಚೇರಿ ಲಗತ್ತಿಸಲಾದ ಕಚೇರಿಯಲ್ಲಿ ದೀರ್ಘಕಾಲೀನ ನೀತಿಗಳ ಪ್ರಗತಿಯನ್ನ ಮೇಲ್ವಿಚಾರಣೆ ಮಾಡುವಂತ ಸಂಸ್ಥೆ ಯಾವುದು ಎಂಬ ಪ್ರಶ್ನೆಯನ್ನ UPSC exam 2020ರಲ್ಲಿ ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಯಾವುದು? ನೀತಿ ಆಯೋಗ. ಯಾವುದು? ಡಿ, ನೀತಿ ಆಯೋಗ. ನೀತಿ ಆಯೋಗವು ಮೇಲ್ವಿಚಾರಣೆ ಮಾಡುವಂತ ಕೆಲಸವನ್ನ ಮಾಡ್ತದೆ. ಪ್ರಶ್ನೆ ಸಂಖ್ಯೆ 12, ಈ ಕೆಳಗಿನ ಹೇಳಿಕೆಗಳನ್ನ ಪರಿಗಣಿಸಿ. 1, ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿಯು ಯೋಜನಾ ಆಯೋಗದ ಒಂದು ಅಂಗವಾಗಿದೆ. ಇದು ಸರಿಯಾದ ಉತ್ತರ. 2, ಆರ್ಥಿಕ ಮತ್ತು ಸಾಮಾಜಿಕ ಯೋಜನೆಯನ್ನ ಭಾರತದ ಸಂವಿಧಾನದ ಸಮಕಾಲೀನ ಪಟ್ಟಿಯಲ್ಲಿ ಇಡಲಾಗಿದೆ. ಸಮಕಾಲೀನ ಅಂತಂದ್ರೆ ಸಮವರ್ತಿ ಪಟ್ಟಿ ಅಂದಂಗ, ಅದರಲ್ಲಿ ಇಡಲಾಗಿದೆ. ಇದು ಕೂಡ ಸರಿಯಾಗಿದೆ. 3, ಆರ್ಥಿಕ ಅಭಿವೃದ್ಧಿ ಮತ್ತು ಸಾಮಾಜಿಕ ನ್ಯಾಯಕ್ಕಾಗಿ ಯೋಜನೆಗಳನ್ನ ಸಿದ್ಧಪಡಿಸುವ ಕಾರ್ಯವನ್ನ ಪಂಚಾಯಿತಿಗಳಿಗೆ ವಹಿಸಬೇಕೆಂದು ಭಾರತ ಸಂವಿಧಾನವು ಸೂಚಿಸಿದೆ. ಇದು 3. ಇದರಲ್ಲಿ ಸರಿಯಾದ ಉತ್ತರ ಯಾವ ಅಂತಂದ್ರ 1 ತಪ್ಪಾಗಿದೆ, 2 ಮತ್ತು 3 ಇವು ಸರಿಯಾದ ಉತ್ತರ. ಯಾವುದು? 2 ಮತ್ತು 3. ಇದು ಕೂಡ IAS exam ಒಳಗ 2013ರಲ್ಲಿ ಕೇಳಿರುವಂತ ಪ್ರಶ್ನೆ. ಪ್ರಶ್ನೆ ಸಂಖ್ಯೆ 13, ಈ ಕೆಳಗಿನವುಗಳಲ್ಲಿ ಯಾವುದನ್ನ ಅಶೋಕ ಚಂದ್ರರವರು ಭಾರತದ ಆರ್ಥಿಕ ಸಚಿವ ಸಂಪುಟ ಎಂದು ಕರೆದರು? ಯಾವ ಒಂದು ಆಯೋಗವನ್ನ ಅಶೋಕ್ ಚಂದ್ರ ಆರ್ಥಿಕ ಸಚಿವ ಸಂಪುಟ ಎಂದು ಕರೆದ ಅಂತ ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಸರಿಯಾದ ಉತ್ತರ ಯಾವುದು? ಯೋಜನಾ ಆಯೋಗ. ಈ ಯೋಜನಾ ಆಯೋಗವನ್ನ ಅಶೋಕ್ ಚಂದ್ರ ಅವರು ಏನ್ ಮಾಡ್ಯಾರ? ಭಾರತದ ಆರ್ಥಿಕ ಸಚಿವ ಸಂಪುಟ ಅಂತೇಳಿ ನಾಮಕರಣವನ್ನ ಮಾಡ್ಯಾರ. ಪ್ರಶ್ನೆ ಸಂಖ್ಯೆ 14, ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿಗೆ ಸಂಬಂಧಪಟ್ಟಂತೆ ಕೆಲವೊಂದು ಆಯ್ಕೆಗಳದಾವು. ಆಯ್ಕೆ ಎ, ಇದು ಪಂಚವಾರ್ಷಿಕ ಯೋಜನೆಗಳ ಸಾಮಾನ್ಯ ಕರಡನ್ನ ಸಿದ್ಧಪಡಿಸುತ್ತದೆ. ಇದು 1. ಬಿ, ಪಂಚವಾರ್ಷಿಕ ಯೋಜನೆಗಳ ಅನುಷ್ಠಾನವನ್ನ ಮೇಲ್ವಿಚಾರಣೆ ಮಾಡುತ್ತದೆ. ಇದು ಸೆಕೆಂಡ್ ಒನ್. ಸಿ, ರಾಷ್ಟ್ರೀಯ ಯೋಜನೆಗಳನ್ನ ಪರಿಶೀಲನೆ ಮಾಡುವಂತ ಕೆಲಸವನ್ನ ಮಾಡುತ್ತದೆ. ಇದು ಸಿ. ಡಿ ಯಾವುದು? ಯೋಜನೆಯ ಪ್ರತಿಯೊಂದು ವಲಯಕ್ಕೂ ಗುರಿಯನ್ನ ನಿಗದಿಪಡಿಸುವಂತ ಕೆಲಸವನ್ನ ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ ಮಾಡ್ತದೆ. ನಾಲ್ಕದವು. ಈ ನಾಲ್ಕರಲ್ಲಿ ಸರಿಯಾದ ಉತ್ತರ ಯಾವುದು? ಸಿ. ಯಾವುದು? ರಾಷ್ಟ್ರೀಯ ಯೋಜನೆಗಳನ್ನ ಪರಿಶೀಲನೆ ಮಾಡುವಂತ ಕೆಲಸವನ್ನ ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ ಮಾಡ್ತದ. ಈ ಮಂಡಳಿಯನ್ನ 1952ರಲ್ಲಿ ಸ್ಥಾಪನೆ ಮಾಡಲಾಗಿದೆ.
ಪ್ರಶ್ನೆ ಸಂಖ್ಯೆ 15. ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿಯು ಮುಖ್ಯವಾಗಿ ಈ ಕೆಳಗಿನವುಗಳಿಗೆ ಸಂಬಂಧಿಸಿದೆ ಎಂಬ ಪ್ರಶ್ನೆಯನ್ನು ಕೇಳಲಾಗಿದೆ. ಅದಕ್ಕೆ ಉತ್ತರ ಎ, ಯೋಜನೆಗಳನ್ನು ಅನುಷ್ಠಾನಗೊಳಿಸುವುದು, ಬಿ, ಪಂಚವಾರ್ಷಿಕ ಯೋಜನೆಗಳ ಅನುಮೋದನೆ ಮಾಡುವುದು, ಸಿ, ಭಾರತದ ಪ್ರಮುಖ ಅಭಿವೃದ್ಧಿ ಯೋಜನೆಗಳನ್ನ ಅನುಮೋದಿಸುವುದು ಮತ್ತು ಮೌಲ್ಯಮಾಪನ ಮಾಡುವುದು, ಡಿ, ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಅನುಷ್ಠಾನಗೊಳಿಸುವುದು. ಈ ನಾಲ್ಕರಲ್ಲಿ ಸರಿಯಾದ ಉತ್ತರ ಯಾವುದು? ಬಿ. ಏನು? ಪಂಚವಾರ್ಷಿಕ ಯೋಜನೆಗಳನ್ನ ಅನುಮೋದನೆ ಮಾಡುವಂತ ಕೆಲಸವನ್ನ ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ ಮಾಡ್ತದೆ. ಪ್ರಶ್ನೆ ಸಂಖ್ಯೆ ತಪ್ಪಾಗಿದೆ, 16 ಬದಲಿ 20 ಆಗೈತಿ, ಸ್ವಲ್ಪ ಕ್ಷಮೆ ಇರಲಿ. 16ನೇ ಪ್ರಶ್ನೆ, ಈ ಕೆಳಗಿನವರಲ್ಲಿ ಯಾರು ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಿರುತ್ತಾರೆ ಎಂಬ ಪ್ರಶ್ನೆ ಕೇಳಲಾಗಿದೆ. ಎ, ಭಾರತದ ಪ್ರಧಾನಮಂತ್ರಿ, ಬಿ, ಭಾರತ ಸರ್ಕಾರದ ಹಣಕಾಸು ಸಚಿವರು, ಸಿ, ಭಾರತದ ರಾಷ್ಟ್ರಪತಿ, ಡಿ, ಭಾರತದ ಉಪರಾಷ್ಟ್ರಪತಿ. ಇದಕ್ಕೆ ಸರಿಯಾದ ಉತ್ತರ ಯಾವುದು? ಭಾರತದ ಪ್ರಧಾನಮಂತ್ರಿ ಏನ್ ಮಾಡ್ತಾರೆ? ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷ ಸ್ಥಾನವನ್ನ ವಹಿಸ್ಕೊಳ್ತಾರೆ. ಪ್ರಶ್ನೆ ಸಂಖ್ಯೆ 17, ಯೋಜನೆ ಮತ್ತು ಬಡವರು ಎಂಬ ಶೀರ್ಷಿಕೆ ಉಳ್ಳಂತ ಪುಸ್ತಕದ ಲೇಖಕರು ಯಾರಂತೇಳಿ ಪ್ರಶ್ನೆ ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಯಾವುದು? ಬಿ.ಎಸ್. ಮಿನ್ನಾಸ್ ರವರು ಏನ್ ಮಾಡ್ಯಾರ? ಯೋಜನೆ ಮತ್ತು ಬಡವರು ಎಂಬ ಶೀರ್ಷಿಕೆಯ ಪುಸ್ತಕವನ್ನ ಬರೆದಿದ್ದಾರೆ. 18, ಭಾರತದಲ್ಲಿ ಪಂಚವಾರ್ಷಿಕ ಯೋಜನೆಗಳನ್ನ ಅನುಮೋದಿಸುವ ಅಂತಿಮ ಪ್ರಾಧಿಕಾರ ಯಾವುದು ಎಂಬ ಪ್ರಶ್ನೆಯನ್ನು ಕೇಳಲಾಗಿದೆ. ಏನ್ ಪಂಚವಾರ್ಷಿಕ ಯೋಜನೆ ರೆಡಿ ಆಗ್ತಾವಲ್ಲ, ಆ ರೆಡಿ ಆದಂತ ಪಂಚವಾರ್ಷಿಕ ಯೋಜನೆಗಳನ್ನ ಅಂತಿಮವಾಗಿ ಒಪ್ಪಿಗೆ ಕೊಡುವಂತ ಪ್ರಾಧಿಕಾರ ಯಾವ ಅಂತ ಕೇಳಲಾಗಿದೆ. ಅದಕ್ಕೆ ಸರಿಯಾದ ಉತ್ತರ ಯಾವುದು? ಡಿ, ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ. ಡಿ ಸರಿಯಾದ ಉತ್ತರ. 19, ಭಾರತದಲ್ಲಿ ಯೋಜನಾ ಆಯೋಗವನ್ನ ರಚಿಸಲಾಗಿದೆ ಎಂಬ ಪ್ರಶ್ನೆಯನ್ನು ಕೇಳಲಾಗಿದೆ. ಇದಕ್ಕೆ ಎ, ಸಂವಿಧಾನದ ಅಡಿಯಲ್ಲಿ, ಬಿ, ಸಂಸತ್ತಿನ ಕಾಯ್ದೆ ಅಡಿಯಲ್ಲಿ, ಸಿ, ಸಚಿವ ಸಂಪುಟದ ನಿರ್ಣಯದ ಮೂಲಕ, ಡಿ, ಲೋಕಸಭೆಯ ನಿರ್ಣಯದ ಮೂಲಕ. ಇದಕ್ಕೆ ಸರಿಯಾದ ಉತ್ತರ ಯಾವುದು? ಸಿ, ಸಚಿವ ಸಂಪುಟದ ನಿರ್ಣಯದ ಮೂಲಕ ಯೋಜನಾ ಆಯೋಗವನ್ನ ರಚನೆಯನ್ನ ಮಾಡಲಾಗಿದೆ. ಪ್ರಶ್ನೆ ಸಂಖ್ಯೆ 20, ನೀತಿ ಆಯೋಗದ ಬಗ್ಗೆ ಈ ಕೆಳಗಿನವುಗಳಲ್ಲಿ ಯಾವುದು ಸರಿಯಾಗಿಲ್ಲ? ಒಂದು ಸರಿ ಇದೆ, ಒಂದು ತಪ್ಪಾಗಿದೆ, ಉಳಿದೆಲ್ಲ ಸರಿ ಅದಾವ. ಎ ಯಾವ ನೋಡೋಣ. ಎ, ಯೋಜನಾ ಆಯೋಗವನ್ನ ಬದಲಿಸಲು ಇದನ್ನ ಸ್ಥಾಪಿಸಲಾಯಿತು, ಇದು ಸರಿಯಾಗಿದೆ. ಇದು ಪೂರ್ಣಾವಧಿಯ ಅಧ್ಯಕ್ಷರನ್ನ ಹೊಂದಿದೆ, ಇದು ತಪ್ಪು. ಯಾವುದೇ ಕಾರಣಕ್ಕೂ ನೀತಿ ಆಯೋಗ ಪೂರ್ಣಾವಧಿಯ ಅಧ್ಯಕ್ಷರನ್ನ ಹೊಂದಿರುವುದಿಲ್ಲ. ಅದರ ಬದಲಾಗಿ ಪ್ರಸ್ತುತವಾಗಿ ದೇಶದ PM ಯಾರು ಇರ್ತಾರಲ್ಲ, ಅವರು ನೀತಿ ಆಯೋಗದ ಅಧ್ಯಕ್ಷ ಸ್ಥಾನವನ್ನು ವಹಿಸ್ಕೊಳ್ತಾರೆ. ಸಿ, ಇದನ್ನು ಜನವರಿ 2015ರಲ್ಲಿ ಸ್ಥಾಪಿಸಲಾಯಿತು, ಇದು ಕೂಡ ಸರಿಯಾಗಿದೆ. ಡಿ, ಇದು ಸಹಕಾರಿ ಒಕ್ಕೂಟ ತತ್ವವನ್ನು ಆಧರಿಸಿದೆ. ಎ, ಸಿ ಮತ್ತು ಡಿ ಸರಿಯಾಗಿದೆ. ಯಾವ ತಪ್ಪಂತಂದ್ರೆ ಇದು ಪೂರ್ಣಾವಧಿ ಅಧ್ಯಕ್ಷರನ್ನ ಹೊಂದಿರುವುದಿಲ್ಲ.
21, ನೀತಿ ಆಯೋಗ ಯಾವಾಗ ಸ್ಥಾಪನೆ ಆಯಿತು? ಅಂದ್ರ ನೀತಿ ಆಯೋಗ ಯಾವಾಗ ಅಸ್ತಿತ್ವಕ್ಕೆ ಬಂತು, ಆ ದಿನಾಂಕವನ್ನು ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಯಾವುದು? ಸಿ, ಜನವರಿ 1, 2015ರಂದು ಏನ್ ಮಾಡ್ತಾರೆ? ನೀತಿ ಆಯೋಗವನ್ನ ಸ್ಥಾಪನೆ ಮಾಡುವಂತ ಕೆಲಸವನ್ನ ಮಾಡ್ತಾರೆ. 22, ಭಾರತ ಸರ್ಕಾರವು ನೀತಿ ಆಯೋಗವನ್ನ ಸ್ಥಾಪಿಸಿದ್ದು ಇದನ್ನ ಬದಲಾಯಿಸಲು. ಇದರ ಅರ್ಥ, ನೀತಿ ಆಯೋಗಕ್ಕಿಂತ ಮುಂಚೆಗೆ ಯಾವ ಆಯೋಗ ಇತ್ತು, ಆ ಆಯೋಗದ ಬದಲಿಯಾಗಿ ಈ ನೀತಿ ಆಯೋಗವನ್ನ ರಚನೆ ಮಾಡಲಾಗಿದೆ ಎಂಬ ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಸರಿಯಾದ ಉತ್ತರ ಯಾವುದು? ಡಿ, ಯೋಜನಾ ಆಯೋಗದ ಸ್ಥಾನದಲ್ಲಿ ನೀತಿ ಆಯೋಗವನ್ನು ಸ್ಥಾಪನೆ ಮಾಡುವಂತ ಕೆಲಸವನ್ನ ಮಾಡಲಾಗುತ್ತದೆ. ಪ್ರಶ್ನೆ ಸಂಖ್ಯೆ 23, ಆರ್ಥಿಕ ನೀತಿ ನಿರೂಪಣಾ ಚಿಂತಕರ ಚಾವಡಿಯಾಗಿರುವ ಭಾರತ ಸರ್ಕಾರದ ನೀತಿ ಆಯೋಗದಲ್ಲಿ ನೀತಿಯ ಫುಲ್ ಫಾರ್ಮ್ ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಯಾವುದು? ಬಿ, ಭಾರತವನ್ನ ಪರಿವರ್ತಿಸುವ ರಾಷ್ಟ್ರೀಯ ಸಂಸ್ಥೆ ಅಂತೇಳಿ ನೀತಿ ಆಯೋಗವನ್ನ ಲಾಂಗ್ ಫಾರ್ಮ್ ಆಗಿದೆ. ಪ್ರಶ್ನೆ ಸಂಖ್ಯೆ 24, ಭಾರತದಲ್ಲಿ ಸುಸ್ಥಿರ ಅಭಿವೃದ್ಧಿ ಗುರಿಗಳ ಅನುಷ್ಠಾನಕ್ಕಾಗಿ ಈ ಕೆಳಗಿನವುಗಳಲ್ಲಿ ಯಾವುದು ನೋಡಲ್ ಸಂಸ್ಥೆಯಾಗಿ ಕಾರ್ಯವನ್ನ ನಿರ್ವಹಿಸುತ್ತಿದೆ ಎಂಬ ಪ್ರಶ್ನೆ ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಯಾವುದು? ಸಿ, ನೀತಿ ಆಯೋಗ. ಈ ನೀತಿ ಆಯೋಗವು ಸುಸ್ಥಿರ ಅಭಿವೃದ್ಧಿ ಗುರಿಗಳನ್ನ ಅನುಷ್ಠಾನ ಮಾಡುವಂತ ಕೆಲಸವನ್ನ ಮಾಡ್ತದೆ. ಪ್ರಶ್ನೆ ಸಂಖ್ಯೆ 25, ನೀತಿ ಆಯೋಗದ ಮೊದಲ ಉಪಾಧ್ಯಕ್ಷರು ಯಾರು ಎಂಬ ಪ್ರಶ್ನೆಯನ್ನು ಕೇಳಲಾಗಿದೆ. ನೀತಿ ಆಯೋಗ ಏನ್ ಸ್ಥಾಪನೆ ಆತಲ್ಲ, ಸ್ಥಾಪನೆ ಆಗಿದ್ದ ಯಾವಾಗ? 2015 ಜನವರಿ 1ಕ್ಕೆ ಸ್ಥಾಪನೆ ಆತಲ್ಲ. ಸ್ಥಾಪನೆ ಆದಾಗ ಅದರ ಮೊದಲ ಉಪಾಧ್ಯಕ್ಷರು ಯಾರಂತ ಪ್ರಶ್ನೆ ಕೇಳಲಾಗಿದೆ. ಅದಕ್ಕೆ ಸರಿಯಾದ ಉತ್ತರ ಯಾವುದು? ಎ, ಅರವಿಂದ್ ಪನ್ಗಾರಿಯಾ. ಇವರು ನೀತಿ ಆಯೋಗದ ಮೊದಲನೆಯ ಉಪಾಧ್ಯಕ್ಷ. ನೆಕ್ಸ್ಟ್ ಒನ್, ಈ ಕೆಳಗಿನವರಲ್ಲಿ ನೀತಿ ಆಯೋಗದ ಸಿಇಒ ಯಾರು ಎಂಬ ಪ್ರಶ್ನೆ ಕೇಳಲಾಗಿದೆ. ಪ್ರಸ್ತುತವಾಗಿ ಸಿಇಒ ಯಾರಂತಂದ್ರ ಇದಕ್ಕೂ ಸಿ ಉತ್ತರ, BVR Subrahmanyam. ಇವರು ನೀತಿ ಆಯೋಗದ ಪ್ರಸ್ತುತ ಸಿಇಒ ಆಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. 27, ನೀತಿ ಆಯೋಗದ ಪ್ರಕಾರ 2019ರ ಭಾರತದ ನಾವೀನ್ಯತೆ ಸೂಚ್ಯಾಂಕದಲ್ಲಿ ಈ ಕೆಳಗಿನ ಯಾವ ರಾಜ್ಯವು ಅಗ್ರಸ್ಥಾನದಲ್ಲಿದೆ ಎಂಬ ಪ್ರಶ್ನೆ ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಯಾವುದು? ಕರ್ನಾಟಕ. ಇದು ಪರೀಕ್ಷೆ ನಡೆದಾಗ ಕರ್ನಾಟಕ ಇತ್ತು. ಈ ಪ್ರಸ್ತುತವಾಗಿಯೂ ಕೂಡ ನಾವೀನ್ಯತೆ ಸೂಚ್ಯಾಂಕದಲ್ಲಿ ಕರ್ನಾಟಕ ಮೊದಲನೇ ಸ್ಥಾನದಲ್ಲಿ ಇದೆ. ಭಾರತದ ಯೋಜನಾ ಆಯೋಗಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ ಎಂಬ ಪ್ರಶ್ನೆ ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಯಾವುದು? ಸಂವಿಧಾನದಲ್ಲಿ ಯೋಜನಾ ಆಯೋಗದ ಬಗ್ಗೆ ಯಾವುದೇ ಉಲ್ಲೇಖ ಇಲ್ಲ, ಇದು ಕೂಡ ಸರಿಯಾಗಿದೆ. ಅದರ ಉಪಾಧ್ಯಕ್ಷ ಮತ್ತು ಸದಸ್ಯರಿಗೆ ಯಾವುದೇ ನಿಗದಿತ ಅಧಿಕಾರಾವಧಿ ಇಲ್ಲ, ಇದು ಕೂಡ ಸರಿಯಾಗಿದೆ. ಅದರ ಸದಸ್ಯರಿಗೆ ಯಾವುದೇ ನಿಗದಿತ ಅರ್ಹತೆಯನ್ನು ನಿಗದಿಪಡಿಸಲಾಗಿಲ್ಲ. ಹೀಗಾಗಿ ಈ ಸರಿಯಾದ ಉತ್ತರ ಯಾವುದು? ಮೇಲಿನ ಎಲ್ಲವೂ, ಡಿ ಸರಿಯಾದ ಉತ್ತರ. 29, ಈ ಕೆಳಗಿನವರಲ್ಲಿ ಯಾರು ಭಾರತದಲ್ಲಿ ಯೋಜನಾ ಆಯೋಗದ ಉಪಾಧ್ಯಕ್ಷರಾಗಿರ್ಲಿಲ್ಲ? ನಾಲ್ಕು ಜನ ಆದಾಗ ಈ ನಾಲ್ಕು ಜನರಲ್ಲಿ ಯಾರು ಉಪಾಧ್ಯಕ್ಷರಾಗಿ ಕಾರ್ಯವನ್ನ ನಿರ್ವಹಿಸಿಲ್ಲ ಎಂಬ ಪ್ರಶ್ನೆ ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಯಾವುದು? ಪಿ ಚಿದಂಬರಂ ಅಂತೇಳಿ.
ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಇದೆ, ಈ ಮಾಹಿತಿಯನ್ನು ಕಲೆ ಹಾಕುವಿ. 30 ಪ್ರಶ್ನೆ, ಯೋಜನಾ ಆಯೋಗದ ಪದನಿಮಿತ್ತ ಅಧ್ಯಕ್ಷರು ಯಾರು ಎಂಬ ಪ್ರಶ್ನೆಯನ್ನು ಕೇಳಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಯಾರು? ಭಾರತದ ಪ್ರಧಾನ ಮಂತ್ರಿ. ಓಕೆ, ಇಲ್ಲಿಗೆ ಇವತ್ತಿನ ಅವಧಿಯಲ್ಲಿ ಈ 30 ಪ್ರಶ್ನೆಗಳನ್ನ ಚರ್ಚೆ ಮಾಡಲಾಗಿದೆ. ಮುಂದಿನ ಅವಧಿಯೊಳಗ ಈ 30ರ ನಂತರ ಪ್ರಶ್ನೆಗಳನ್ನ ಚರ್ಚೆ ಮಾಡೋಣ. ಆದಷ್ಟು ಎಲ್ಲ ಒಂದು ಮಿತ್ರರು, ಸ್ಪರ್ಧಾ ಮಿತ್ರರು ಮತ್ತು ವಿದ್ಯಾರ್ಥಿಗಳು ಈ ವಿಡಿಯೋವನ್ನ ಆದಷ್ಟು ಎಲ್ಲಾ ಜನರಿಗೆ ಫಾರ್ವರ್ಡ್ ಮಾಡಿ, ಆಮೇಲೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಅನ್ನ ಮಾಡಿ, ಈ ಸಪೋರ್ಟ್ ಅನ್ನ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಧನ್ಯವಾದಗಳು, ನಮಸ್ಕಾರ.